ಹೋಗೋಷ್ಟ್ರಲ್ಲಿ ಹೋಗೋಣ ಅಂತ ಅಂದ್ಕೊಂಡೆ, ಆಗಲೇ ಪಾತ್ರೆ ತೊಳಿತಾ ಇದ್ದಾರೆ.
ಈ ಜಾಗ
ಯಾವ ರೀಲ್ಸ್ ಮಾಡ್ತೀನಿ ಏನು ಅಂತ ನನ್ನ ವಿಡಿಯೋ ಮಾಡೋಕ್ಕೆ. ಓಕೆ, ಹೆಂಗನ್ಸ್ತದೆ ನಮಗೆ ರೀಲ್ಸ್ ಮಾಡಿಕೊಟ್ಟು? ರೆಡಿ ಆಗು ಅಂದರೆ ಡೌ ಮಾಡ್ತಾ ಇದ್ದಾಳೆ. ಬೇಕಾದ್ರೆ ಲಗೇಜು ಈ ಕಡೆಯಿಂದ.
ಅಂದ್ರೆ ಮುಂಚೆನೆ ಬ್ಯಾಗ್ ತಗ ಕೊಡ್ಬೇಕಂತೆ ಕಾವ್ಯ.
ಇದು ವಾಷಿಂಗ್ ಮಿಷಿನ್ ಹಾಳಾಗ್ಬಿಟ್ಟಿತ್ತು.
Hi guys, welcome back to my another vlog. ನಾನು ನಮ್ಮ ಅಮ್ಮವ್ರ ಮನೆಯಿಂದ ವಾಪಸ್ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಆವಾಗ ಏನೇನೆಲ್ಲ ಮಾಡಿದೆ ಅಂತ ಈ ವ್ಲಾಗಲ್ಲಿ ನೀವು ನೋಡ್ಬೋದು. ನಮ್ಮ ಮನೆಗೆ ಹೋದ್ಮೇಲೂ ಇರೋ ಕ್ಲಿಪ್ಪಿಂಗ್ಸ್ ಕೂಡ ಇದೆ. Let's start.
ನೋಡಿ, ಎಲ್ಲ ಹಬ್ಬ ಆದಮೇಲೆ ಪಾತ್ರೆ ತೊಳಿತಾ ಇದ್ದಾರೆ.
ಸೊ ಎಸ್ ಬ್ಯಾಂಕ್ ಇಡೀ ಬರ್ಲಿನ್ ನಗರವನ್ನ ಕನೆಕ್ಟ್ ಮಾಡುತ್ತೆ.
ಇಷ್ಟು ತೊಳೆದಿರೋ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ ಇವಾಗ.
10 ನಿಮಿಷಕ್ಕೆ ವೀಕೆಂಡ್ ಅಲ್ಲಾದ್ರೆ
ಹೆಂಗಿತ್ತು ಹಬ್ಬ?
ಸಕ್ಕತ್ತಾಗಿತ್ತು. ಪಾತ್ರೆ ತೊಳೆದು ತೊಳೆದು ಸುಸ್ತಾಯ್ತು.
ಆಮೇಲೆ ವೀಕೆಂಡ್.
ಏನೇ
ನಮ್ಮ ಕಡೆ ಈ ಥರ ನಾನ್ ವೆಜ್ ಎಲ್ಲ ಮಾಡಿ ನೆಕ್ಸ್ಟ್ ಡೇ ರೊಟ್ಟಿ ಇಲ್ಲ ದೋಸೆ ಇಡ್ಲಿ ಮಾಡೇ ಮಾಡ್ತಾರೆ. ಸೊ ನಮ್ಮ ಮನೇಲಿ ಇವತ್ತು ರೊಟ್ಟಿ ಮಾಡಿದ್ವಿ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು.
ನಾವಿನ್ನೇನೋ ಹೊರಡಬೇಕು. ಅದಕ್ಕೆ ಮುಂಚೆ ನಮ್ಮ ಸೌಮ್ಯ ಇದ್ದಾಳಲ್ಲ, ಅವಳ ಹತ್ರ ಒಂದು ರೀಲ್ಸ್ ಮಾಡಿಸ್ಕೊಬೇಡ ಅಂತ ಈ ಸ್ಯಾರಿನ ತೊಗೊಂಡಿದ್ದೀನಿ. ಇವಾಗ ರೆಡಿ ಮತ್ತೆ ರೆಡಿ ಆಗ್ಬಿಟ್ಟು ಮತ್ತೆ ಸಿಗ್ತೀನಿ. ಯಾವ ರೀಲ್ಸ್ ಮಾಡ್ತೀನಿ ಏನು ಅಂತ ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡಿರ್ತೀನಿ, ಹೋಗಿ ಚೆಕ್ ಮಾಡಿ. ಇವಾಗ ಬನ್ನಿ, ರೀಲ್ಸ್ ಮಾಡೋದಕ್ಕೆ ರೆಡಿ ಆಗ್ಬಿಟ್ಟು ಮತ್ತೆ ಸಿಗ್ತೀನಿ. ಸೊ ಗಾಯ್ಸ್, ನಾವು ಇವಾಗ ಮೇಲ್ಗಡೆ ಬರ್ತಾ ಇದ್ದೀವಿ ವಿಡಿಯೋ ಮಾಡೋಕ್ಕೆ. ತುಂಬ ಗಾಳಿ ಇದೆ ಇಲ್ಲಿ.
ಆ್ಯಂಡ್ ಪಾಪ ನಮ್ಮ ಸೌಮ್ಯಂಗೆ ತುಂಬ ಮೈಕೈ ನೋವು ಇದ್ರೂ ನನಗೋಸ್ಕರ ಸ್ವಲ್ಪ ಫ್ರೀ ಮಾಡಿಕೊಂಡು ಇವಾಗ ರೀಲ್ಸ್ ಮಾಡ್ಕೊಡೋಕೆ ಬಂದಳು. ಅವಳು ಪಾಪ ಸಖತ್ ಹುಷಾರಿರ್ಲಿಲ್ಲ, ಆದರೂ ಬಂದಿದ್ದಾಳೆ.
ಹೆಂಗನ್ಸ್ತದೆ ನಮ್ಗೆ ರೀಲ್ಸ್ ಮಾಡಿಕೊಟ್ಟು?
ಸಖತ್ತಾಗಿ ಅನಿಸ್ತೈತೆ.
ಮುಚ್ಕೊಂಡು ರಿಯಲ್ ಫ್ಯಾಕ್ಟ್ ಹೇಳು.
No comments, no comments. ಇಲ್ಲ ಸರ್.
ನಿಜ.
ಮೈ ಕೈ ನೋವು ಇದ್ರು ಮಾಡಿಕೊಟ್ಟಿದ್ದಾರೆ ನಮ್ಮ ಸೌಮ್ಯ ಅವರು. ಮುಂದೆ ಬರಲಿ ನಾವು ಅಂತ, ಅದೇ ಬರ್ತಾ ಇಲ್ಲ.
ಆ್ಯಂಡ್ ಇವಾಗ ರೀಲ್ಸ್ ಎಲ್ಲ ಮಾಡಿಕೊಂಡು ಮನೆಗೆ ಹೊರಟ್ವಿ. ನಾನು ಒಂದು ಎರಡು ಅಂತ ರೀಲ್ಸ್ ಅಂದ್ಕೊಂಡು ಹೋದರೆ ಒಂದೇ ಸ್ಯಾರಿಲೇ ಒಂದು 10 ರೀಲ್ಸ್ ಮಾಡಿಬಿಟ್ಟಿರ್ತೀನಿ. ಯಾವ್ದು ಚೆನ್ನಾಗಿ ಬರುತ್ತೋ ಅದ್ರಲ್ಲಿ ಹಾಕೋಣ ಅಂತ. ಒಂದೇ ಸ್ಯಾರೀಲಿ ಒಂದು ಹಾಕ್ಬೋದು, ಎರಡು ಹಾಕ್ಬೋದು, ಮ್ಯಾಕ್ಸಿಮಮ್ 3 ಹಾಕ್ಬೋದು. ಒಂದು 10 ರೀಲ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ನನಗೆ ಕನ್ಫ್ಯೂಸ್ ಆಗಿ ಕೊನೆಗೆ ಯಾವ್ದು ಹಾಕ್ಲಪ್ಪ ಅಂತ ಆ ಥರ ಆಗಿಬಿಡುತ್ತೆ. ಸೊ ಹಂಗೆ ಮಾತಾಡ್ಕೊಂಡು ಹೊರಡ್ತಾ ಇದ್ವಿ. ಇವತ್ತು ಹೊರಡೋಣ ಅಂದರೆ ಅವಳು ಬೇಡ ಇವತ್ತಿರು ಇರು ಅಂತ ಇದ್ಲು. ಪಾಪ ಅವಳು ತುಂಬ ದಿನ ಆದಮೇಲೆ ಬಂದಿದ್ಲಲ್ಲ, ಅದಕ್ಕೋಸ್ಕರ. ಬಟ್ ಪಾಪುಗೇನೋ ಎಕ್ಸಾಮ್ ಇತ್ತು ಅಂತ ಅವರು ಇದು ಕಳಿಸ್ಬಿಟ್ಟಿದ್ರು. ಅದಕ್ಕಿಲ್ಲ ಹೋಗಲೇಬೇಕು ಅಂತ ಅವಳಿಗೆ ಹೇಳ್ತಾ ಇದ್ದೆ. ಅವಳು ಆದರೂ ಕೇಳ್ತಾ ಇರಲಿಲ್ಲ. ಪಾಪ ತುಂಬ ಹಿಂಸೆ ಮಾಡ್ತಾಯಿದ್ಲು.
ನಾಳೆ ಆಫೀಸ್ಗೆ ಹೋಗ್ಬೇಕಾಯ್ತು ಹಂಗೆ. ಹೇಗೆ ನಮ್ಮ ಸೌಮ್ಯ ಅವ್ರು ಫುಲ್ ಚೇಂಜ್ ಆಗ್ಬಿಟ್ಟಿದ್ದಾರೆ ನೋಡಿ ಗಾಯ್ಸ್.
ಕೆಲಸ ಐತೆ.
ಮದುವೆ ಆಗಿದೆ ಅಂದ್ಬಿಟ್ಟು ನಮ್ಮ ಮನೆಗೆ ಬರ್ತಾ ಇಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾಕೆ ಹೆಂಗೆ ಮಾಡ್ತೀಯಾ?
ಏ ಕೆಲಸ ಐತೆ ಅಂದ್ರೆ
ನಮ್ಮ ಬೇಬಿ ವೆಯ್ಟ್ ಮಾಡ್ತಿದ್ದಾರೆ ರೀಲ್ಸ್ ಮಾಡೋದು. ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಬೇಗ ಬೇಬಿಗೆ ಮಮ್ಮು ತಿನ್ಸಿ.
ಹೋಗಲ್ಲ ಬೇಬಿ.
ಅಲ್ಲಿ ನೋಡ್ರ ಮಮ್ಮ ಹೋಗ್ಲಿ ಅಂತ ಕಾಯ್ತಾವಳೆ, ಇರು ಅಂತ ಒಂಚೂರು ಹೇಳ್ತಾನೆ ಇಲ್ಲ ಸರ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇಂಥ ಅಮ್ಮ ಯಾರಿಗಾರ ಸಿಗ್ತಾರ?
ಒಂದ್ ವಾರ ಇರ್ಬೇಕಾ? ಬರೀ ಬರೀ ಒಂದ್ ತಿಂಗಳ?
ರೀಲ್ಸ್ ಎಲ್ಲ ಮಾಡಾಯ್ತು, ಇವಾಗ ಮನೆಗೆ ಹೋಗ್ತಾ ಇದೀವಿ. ಮತ್ತೆ ಸಿಗ್ತೀವಿ. ಬಾ ಬೇಬಿ, ಬೇಗ ರೆಡಿ ಆಗು. ನಮ್ಮ ಬೇಬಿ ಅವಾಗಿಂದ ರೆಡಿ ಆಗು ಅಂದರೆ ಡೌ ಮಾಡ್ತಾ ಇದ್ದಾಳೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಬೇಬಿ ಕಮ್ ಫಾಸ್ಟ್, ಏನು ಮಾಡ್ತಾ ಇದ್ದೀರಾ? ಬನ್ನಿ ಬೇಗ, ನಡಿ ಬೇಗ, ರೆಡಿ ಆಗು. ನಾಳೆ ಗ್ರೇಪ್ ರಶ್ ಇದೆ, ಗ್ರೇಪ್ ರಶ್ ಇದೆ.
ನಮ್ಮ ಪಾಪು ರಿಯಾಕ್ಷನ್ ನೋಡಿ ಏನೇನೋ ಡವ್ ಮಾಡ್ತಾ ಇದ್ದಾಳೆ, ಹೆಂಗಾದರೂ ಮಾಡಿ ತಪ್ಪಿಸ್ಕೊಬೇಕು ಅಂತ. ಆದರೂ ಏನೇನೋ ಹೇಳಿ ರೆಡಿ ಮಾಡಿಸ್ತಾ ಇದ್ದೀನಿ.
ಬೇಕಾದ್ರೆ ಲಗೇಜು, ಈ ಕಡೆಯಿಂದ ಬರ್ಬೇಕಾದ್ರೆ ಲಗೇಜು, ಬರೀ ಲಗೇಜ್ ಲಗೇಜ್ ಲಗೇಜ್. ಸೊ ಇವಾಗ ರೆಡಿ ಆಗಿದ್ದೀನಿ, ಹೊರಡ್ಬೇಕು.
ಬೇಕಾದರೆ ಎಷ್ಟು ಖುಷಿಲಿ ಬರ್ತೀವೋ, ಹೋಗ್ಬೇಕಾದ್ರೆ ಅಷ್ಟೇ ಬೇಜಾರಲ್ಲಿ ಹೋಗ್ತಿರ್ತೀವಿ. ಮೇಲ್ಗಡೆ ಸುಮ್ಮನೆ ಎಲ್ಲ ಹೋಗಬೇಕು ಹೋಗಬೇಕು ಅಂತಿರ್ತೀವಿ, ಬಟ್ ಒಳಗಡೆ ಒಂಚೂರು ಇಷ್ಟ ಇರಲ್ಲ. ಅಷ್ಟು ವರ್ಷದಿಂದ ಆರಾಮಾಗಿ ಬೆಳೆದು ಇವಾಗ ನಾವೇ ಎಲ್ಲ ಜವಾಬ್ದಾರಿ ತೊಗೊಂಡು ಮನೆ ಕೆಲಸ, ಮಗು ನೋಡ್ಕೊಳ್ಳೋದು ಒಂಥರ ಸ್ಟ್ರೆಸ್ಫುಲ್ ಜಾಬ್ ಆಗಿಬಿಡುತ್ತೆ. ನಾನಂತೂ ನಮ್ಮ ಅಮ್ಮವ್ರ ಮನೆಗೆ ಬಂದರೆ ಒಂದು ಕೆಲಸನೂ ಮಾಡಲ್ಲ, ಪಾಪನೂ ನೋಡ್ಕೊಳ್ಳಲ್ಲ, ಎಲ್ಲ ಅವರಿಬ್ಬರೇ ಮಾಡ್ಕೊತಾಯಿದ್ರು.
ಸರಿ ಬನ್ನಿ ಬನ್ನಿ ಬೇಬಿ, ಬಂತು ಆಟೋ. ಓಕೆ ಶಿಕಿ,
ನಾಳೆ ಆಫೀಸ್ ಮುಗಿಸ್ಕೊಂಡ್ ಬರ್ತೀನಿ ಕಂದ.
ಓಕೆ.
ರೆಡಿಯಾಗಿ ಹೋಯ್ತೈತೆ.
ಬೇಬಿ, ನಾಳೆ ಆಫೀಸ್ ಮುಗಿಸ್ಕೊಂಡು ಬರ್ಲಾ ಮನೆಗೆ? ನಿಮ್ಮ ಮನೆಗೆ ಬರ್ಲಪ್ಪ, ಪಪ್ಪ ಮನೆಗೆ ಬರ್ಲಾ ಕಂದ?
ಪಪ್ಪ ಮನೆಗೆ ಬನ್ನಿ ಎಲ್ರು, ಅವ್ವ ಎಲ್ಲ ಕರ್ಕೊಯ್ತಾಳೆ. ಕೆಳಗೆ ಬರ್ಬೇಕು, ಕೀ ತಗೊಂಡು
ಆ ಬರ್ತೀನಿ
ಬರ್ಬೇಕು.
ಬಾ ಮಗ್ನೆ, ಬಾ ಮಗ್ನೆ, ಬೇಗ.
ಕಂದ, ಆಯಿತು. ನೀವು ಸ್ಕೂಲ್ಗೆ ಹೋಗಿ ಬರ್ತೀರಪ್ಪ?
ಬನ್ನಿ ಎಲ್ಲ. ನಾವು ಸ್ಯಾಟರ್ಡೆ ಸಂಡೇ ಪಾಪಕ್ಕೆ ರಜಾ, ಬರ್ತೀವಿ ಎಲ್ರು.
ಮತ್ತೆ ಯಾವಾಗ ಬರ್ತೀರಪ್ಪ ಚಿಕ್ಕಿ ಮನೆಗೆ?
ನೆಕ್ಸ್ಟ್ ಸಂಡೇ ಬರ್ತಾರೆ. ಏ, ಸ್ಯಾಟರ್ಡೆ ಸ್ಕೂಲ್ ಇದೆ ಈಗ.
ಓ, ಸಾಟರ್ಡೇನು ಸ್ಕೂಲ್ ಇದೆಯಾ?
ನೀನ್ ಅನ್ಕೊಂಡಿದ್ಯಾ? ಕೊಡಿ ಬೇಗ.
ನಾನೇನೋ ಹೋಗಲ್ಲ, ಅಳ್ಕ ಇರ್ತದೆ ಅಂದ್ರೆ ಮುಂಚೆನೆ ಬ್ಯಾಗ್ ತಗ ಓಡ್ತದಲ್ಲ.
ಕೆಳಗಡೆ ಬರ್ತೆ.
ಯಾರು ಏನೇ ಹೇಳಿದ್ರು ನಾವು ಅಮ್ಮನ ಮನೇಲಿ ಇರ್ಬೇಕಾದ್ರೆ ಇರೋವಂತಹ ನೆಮ್ಮದಿ ನಿಜ ಅದು ಎಷ್ಟೇ ಕೊಟ್ಟರು ನಾವೇ ಪೇರೆಂಟ್ಸ್ ಆದಾಗ ನಿಜ ಇರಲ್ಲ. ಅದೊಂಥರ ಜವಾಬ್ದಾರಿಗಳು ತುಂಬ ಜಾಸ್ತಿ ಆಗಿಬಿಡುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ರೋಲ್ಗೆ ನಾವು ಅಡ್ಜಸ್ಟ್ ಆಗಲೇಬೇಕು. ನನಗೂ ತುಂಬ ಕಷ್ಟ ಆಗ್ತಾಯಿತ್ತು, ಇವಾಗ ಇವಾಗ ನಾನೇ ಅಡ್ಜಸ್ಟ್ ಆಗ್ತಾಯಿದ್ದೀನಿ. Being a mother, being a wife, being a housewife ಆ ಥರ. ಸೊ ಇವಾಗ ಫೈನಲಿ ಎಲ್ಲರಿಗೂ ಬಾಯ್ ಬಾಯ್ ಹೇಳಿಬಿಟ್ಟು ನಮ್ಮ ಆಟೋ ಕೂಡ ಬಂತು, ನಾನು ಬೇಬಿ ಹೊರಟ್ವಿ.
ಅಯ್ಯವ್ವ, ಲಾಸ್ಟ್ ಹುಷಾರಾಗೆ, ಪಾಪ ಐತೆ, ನಿಧಾನಕ್ಕೆ ಹೋಗು.
ಬಾಯ್ ಚಿನ್ನಿ.
ಅಷ್ಟೊಂದು ಸ್ಪೀಡಾಗಿ ಏನು ಹೋಗಲ್ಲ. ತಗೊಳ್ಳಿ.
ಫೋನ್ ಕೊಡ್ಬೇಕಂತೆ ಕಾವ್ಯ, ಫೋನ್ ಕೊಡ್ಬೇಕಂತ ನಾನು ಇಟ್ಕೊಂಡಿರೋದು ಅವ್ರದ್ದಲ್ವಾ ಅದು.
ಏನ್ ಮಾಡ್ಬೇಕು? ಯಾಕೆ? ಓ ಅಮ್ಮಂದು ಒಬ್ಬ ಏನ್ ತಲೆ ಓಡಿಸ್ತದವ ಇದು ಬಂಗಾರ ಇದು.
ಬಾಯ್ ಕಾವ್ಯ, ಫೋನ್ ನಾನೇ ಇಟ್ಕೋತೀನಿ ಕಣೆ, ಫೋನ್ ನಾನೇ.
ಸೊ ನಮ್ಮ ಪಾಪುಗೆ ಇವಾಗ ಇವಾಗ ಕಲರ್ ಡ್ರೆಸ್ ಅಂದರೆ ಒಂಥರ ಎಕ್ಸೈಟಿಂಗ್ ಇರುತ್ತೆ. ಅದನ್ನೇ ಹೇಳ್ಬಿಟ್ಟು ಪಾಪ ಅವಳನ್ನ ಇವಾಗ ಕರ್ಕೊಂಡು ಹೊರಟೆ. ಹೋಗ್ಬೇಕಾದ್ರೇನೋ ತುಂಬ ಚೆನ್ನಾಗೇ ಬಂದಳು, ಏನೂ ಆಟ ಮಾಡಿಲ್ಲ. ಯಾವಾಗಲೂ ಸೌಮ್ಯ ಔಸ್ಕೋಬೇಕಿತ್ತು, ಈ ಸಲ ಚೆನ್ನಾಗೇ ಬಂದಳು. ಬಟ್ ಮನೆಗೆ ಹೋದ್ಮೇಲೆ ನೋಡಿ ಯಾವ ಥರ ಚೇಂಜ್ ಆಗಿದ್ದಾಳೆ ಅಂತ.
ಇವಾಗ ಮನೆಗೆ ಬಂದ್ವಿ. ನಮ್ಮ ಬೇಬಿಗೆ ಬರೋವರೆಗೂ ಗೊತ್ತಾಗಿಲ್ಲ. ಇವಾಗ ಚಿಕ್ಕಿ ಬೇಕು ಚಿಕ್ಕಿ ಬೇಕು ಅಂತವಳು. ಯಾರು ಬೇಕಪ್ಪ? ಮಮ್ಮ ಚಿಕ್ಕಿ ಮನೆಯಲ್ಲಿ ನಮ್ಮ ಮನೆಗೆ ಬಂದ್ಬಿಟ್ಟಿದೀವಲ್ಲ ಅಂತವಳೆ. ಎಲ್ಲ ಕನ್ಫ್ಯೂಸ್ ಮಾಡ್ಕೊಬಿಟ್ಟಿಲ್ಲ ಅನ್ಸುತ್ತೆ.
ಅಯ್ಯೋ, ಚಿಕ್ಕಿ ಬಂದಿಲ್ಲ.
ವಾ, ಅದೇನು ಮಾಡೋದು ಇವಾಗ?
ಅದು ಪಪ್ಪ ಬಂದು ಹೋಗಿದೆ, ಇದು ಆಟೋಲಿದೆ.
ಎಷ್ಟು ಬೇಬಿ, ನಾಳೆ ಸ್ಕೂಲ್ ಹೋಗ್ಬೇಕಲ್ಲ ನೀವು?
ಹಾ.
ಇಲ್ಲ, not bad, ಏನೂ ಅಷ್ಟು ಗಲೀಜಾಗಿಲ್ಲ. ನಾವು ಹೋದಾಗ ಹೆಂಗಿತ್ತು ಹಾಗೆ ಇದೆ. ಕಿಚನ್ ನೋಡೋಣ ಬನ್ನಿ ಹೆಂಗಿದೆ ಅಂತ. ಕಿಚನ್ನು ಸ್ವಲ್ಪ ಎಲ್ಲೆಲ್ಲಿ ತೊಗೊಂಡಿದ್ದಾರೋ ಅಲ್ಲಲ್ಲೇ ಇಟ್ಬಿಟ್ಟಿದ್ದಾರೆ. ಸೊ ಇದನ್ನೊಂದು ಸ್ವಲ್ಪ ರೆಡಿ ಮಾಡಿ.
ಆ್ಯಂಡ್ ನಂಗೆ ಒಂಥರ ಮೂಡ್ ಆಫ್ ಆಗಿಬಿಡ್ತು ಸಡನ್ನಾಗಿ ಅಲ್ಲಿಂದ ಬಂದಾಗ. ಸೊ ಅವತ್ತಿಂದು ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ. ಸೊ ನೆಕ್ಸ್ಟ್ ಡೇ ಹೊರಗಡೆ ಕೂಡ ಹೋಗ್ತಾಯಿದ್ದೀವಿ, ಬನ್ನಿ ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ.
ನಾನು ಮನೆಯಿಂದ ಬಂದೆ. ಇವತ್ತು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂತಂದರೆ ನಮ್ಮದು ವಾಷಿಂಗ್ ಮಿಷಿನ್ ಹಾಳಾಗ್ಬಿಟ್ಟಿತ್ತು. ಅದಕ್ಕೆ ಯಾವುದೋ ಇವು ಹೊಸಾದು AI ಇರೋವಂತಹ ವಾಷಿಂಗ್ ಮಿಷಿನ್ ಬಂದಿದೆಯಂತೆ. ಸೊ ನಾನು ಪಾಪ ಹಸ್ಬೆಂಡ್ ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ ಯಾವ ಥರ ಇರುತ್ತೆ, ನಿಮಗೂ ಏನಾದ್ರು ಹೆಲ್ಪ್ಫುಲ್ ಆಗ್ಬೋದು. ತೋರಿಸ್ತೀನಿ ಯಾವ್ಯಾವ ಥರ ಆಪ್ಷನ್ ಇರುತ್ತೆ ಅಂತ. ಬನ್ನಿ, ನಮ್ಮ ಮನೆ ಹತ್ರನೇ ಇರೋ ಸ್ಮಾಲ್ ಶಾಪಿಗೆ ಹೋಗ್ತಿರೋದು. ಮಿಷಿನ್ ಕೆಟ್ಟೋಗಿ 2 to 3 months ಆಗಿದೆ. ಈ ಮಳೆಗಾಲದಲ್ಲಂತೂ ನನಗಂತೂ ಬಟ್ಟೆ ಒಗೆಯೋಕೆ ಆಗ್ತಾಯಿಲ್ಲ. ನಾವು ಆ್ಯಕ್ಚುಲಿ ಮನೆ ಚೇಂಜ್ ಮಾಡಬೇಕಿತ್ತು ಅಂತ ಹೇಳಿದ್ನಲ್ಲ, ಸೊ ಆವಾಗಲೇ ಒಟ್ಟಿಗೆ ತೊಗೊಳೋಣ ಅಂದ್ಕೊಂಡ್ವಿ, ಬಟ್ ಆಗ್ತಾಯಿಲ್ಲ ಆಗ್ತಿದೆ ಅಂತ ಹೇಳಿ ಇವಾಗ ಹೋಗಿ ನೋಡ್ತಿದ್ದೀವಿ. ಆಫರ್ ಕೂಡ ಇತ್ತಂತೆ ಏನೋ, ಅದಕ್ಕೋಸ್ಕರ. ಬನ್ನಿ ಅಲ್ಲಿ ಹೋಗ್ಬಿಟ್ಟು ಸಿಗೋಣ. Let's go baby.
ನೋಡಿ ಇಲ್ಲಿ ಎಷ್ಟು ಬಟ್ಟೆಗಳಿದ್ದಾವೆ ಒಗಿಬೇಕಾಗಿರೋದು. ಈ ಮಳೆಗೆ ಚಳಿಗೆ ನನ್ನ ಕೈಲಂತೂ ಆಗ್ತಾಯಿಲ್ಲ. ಸೊ ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ ವಾಷಿಂಗ್ ಮಿಷಿನ್ ತರೋಕ್ಕೆ. Let's go.
So ನಮ್ಮನೆ ಹತ್ರನೇ ನಿಯರ್ ಬೈ ಆದೀಶ್ವರ್ ಅಂತ ಇದೆ. ಇವಾಗ ಆಫರ್ ಕೂಡ ಇರುತ್ತಲ್ವ ದಸರಾಗೆ, ಅದಕ್ಕೋಸ್ಕರ ಹೊರಟ್ವಿ. ಆ್ಯಂಡ್ ಇದು 2025ದು ವಿತ್ AI ಎಲ್ಲ ಇರುತ್ತೆ, ಮತ್ತು ಮೊಬೈಲಲ್ಲಿ ಕೂಡ ಕಂಟ್ರೋಲ್ ಮಾಡ್ಬೋದು. ಅದಕ್ಕೆ ನೋಡೋಣ ಅಂತ ಹೊರಟ್ವಿ. ಚೆನ್ನಾಗಿತ್ತು.
ನೋಡೋಣ, TV ನೋಡೋಣ.
Washing machine.
Washing machine 2 minutes ಹೋಗೋಣ ಬೇಬಿ. TV ತೊಗೊಳ್ಳೋಣ, ವಾಷಿಂಗ್ ಮಿಷಿನಾ?
TV washing ಇರಬೇಕು.
ಎರಡು ಬೇಕಾ?
ಹಾಂ.
ಆ್ಯಂಡ್ ಅವರು ಹೊರಗಡೆ ಹೋಗಿದ್ರಂತೆ, ರೆಗ್ಯುಲರಾಗಿ ಒಬ್ಬರು ಅಟೆಂಡ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಸುಮ್ಮನೆ ನಾನು ಬೇಬಿ ಕೆಳಗಡೆ TV ಎಲ್ಲ ಇತ್ತು, ಸುಮ್ಮನೆ ಹಂಗೆ ನೋಡ್ತಾಯಿದ್ವಿ. ನಾವು ಇಲ್ಲೇ ಟಿವಿನೂ ಕೂಡ ಇಲ್ಲೇ ತೊಗೊಂಡಿದ್ದು, ತುಂಬ ಚೆನ್ನಾಗಿತ್ತು. ಅದು ಕೂಡ ಹೈಯರೇನೆ. ಆಲ್ರೆಡಿ ಇನ್ನೇನೋ 1 ಇಯರ್ ಆಗ್ತಾ ಬಂತು, ತುಂಬ ಚೆನ್ನಾಗಿದೆ, ನಮಗೇನು ಪ್ರಾಬ್ಲಮ್ ಏನೂ ಆಗಿಲ್ಲ. ಸೊ ಅದಕ್ಕೆ ಇವಾಗ ವಾಷಿಂಗ್ ಮಿಷಿನ್ನು ಹೈಯರಲ್ಲೇ ನೋಡೋಣ ಅಂತ. ಆ್ಯಂಡ್ ಅವರೇ ಇವಾಗ ಸ್ವಲ್ಪ ಎಕ್ಸ್ಪ್ಲೇನ್ ಎಲ್ಲ ಮಾಡ್ತಾರೆ ನೋಡಿ. ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಹೋಗಿ ವಿಸಿಟ್ ಮಾಡಿ. ಇವಾಗ ಆಫರೆಲ್ಲ ನಡೀತಾ ಇದೆ ದಸರಾಗೆ.
ಆಗುತ್ತೆ ಇದರಲ್ಲಿ.
ಹಾಂ, ನೋಡ್ತೀವಾ ವಾಷಿಂಗ್ ಮಿಷಿನ್?
ಎಷ್ಟು kg?
ಇದು 10 kg ಇದು. ಸೊ ನೆಕ್ಸ್ಟ್ ಬಂದು ಒನ್ ಟಚ್ ಆಪರೇಟಿಂಗ್ ಬರುತ್ತೆ ಇದರಲ್ಲಿ. ಸೊ ಮತ್ತೆ ಇದೆಲ್ಲ ಬಂದು ಕಲರ್ಫುಲ್ ಡಿಸ್ಪ್ಲೇ ಬರುತ್ತೆ. ಸೊ ನಾರ್ಮಲ್ ಇದರಲ್ಲಿ ಏನಾಗುತ್ತೆ ಅಂದರೆ, ನೀವು ಸೆಲೆಕ್ಟ್ ಮಾಡಬೇಕಲ್ಲ, ಸೊ ಈ ಥರ ಬರುತ್ತೆ, ನಂಬರ್ಸ್ ಇರುತ್ತೆ.
ಹ್ಞೂ, ನಾವು ಹಿಂಗೆ ಸೆಲೆಕ್ಟ್ ಮಾಡ್ಕೋಬೋದು ಅಂತ.
ಸೊ ಇದರಲ್ಲಿ ಏನಾಗುತ್ತೆ, ಇದರಲ್ಲೂ ಕೂಡ ಈ ಥರ ಬರುತ್ತೆ.
ಹ್ಞೂ
ಲೈಟ್ ಬ್ಲಿಂಕ್ ಆಗುತ್ತೆ, ಅದು ಪ್ರೋಗ್ರಾಮ್ ಬ್ಲಿಂಕ್ ಆಗ್ತಾ ಇರುತ್ತೆ. ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳೋದು ಅಷ್ಟೇ. ಸೊ ಮತ್ತೆ ಇನ್ನೊಂದೇನೆಂದರೆ, ಮತ್ತೆ ಇದರಲ್ಲಿ ಸೊ ಟಫ್ ಸ್ಟೈನ್ಸು, 5 ಟಫ್ ಸ್ಟೈನ್ಸ್ನ ಬಂದು ರಿಮೂವ್ ಮಾಡುತ್ತೆ. ಫ್ರಂಟ್ ಲೋಡಲ್ಲಿ ಯಾವುದ್ರಲ್ಲೂ ಕೂಡ ಟಫ್ ಸ್ಟೈನ್ಸ್ ರಿಮೂವಲ್ ಅಂತ ಯಾವುದ್ರಲ್ಲೂ ಕೊಟ್ಟಿಲ್ಲ. ಬಟ್ ಇದ್ರಲ್ಲಿ ಒಂದು ಟಫ್ ಸ್ಟೈನ್ಸ್ ಏನೇ ಇದ್ರೂ ಕೂಡ ಈಗ ಮಿಲ್ಕ್ ಕಲರ್ ಇರುತ್ತೆ, ಮಡ್ ಕಲರ್ ಇರುತ್ತೆ, ಆಯಿಲು ಮತ್ತು ಸ್ವೆಟ್ ಇರುತ್ತೆ.
ಹ್ಞೂ
ಸೊ ಅದೆಲ್ಲ ಒಂದು ಟಫ್ ಸ್ಟೈನ್ಸ್ ಏನೇ ಇದ್ರೂ ಕೂಡ ಕಾಫಿದು ಏನೇ ಟಫ್ ಸ್ಟೈನ್ಸ್ ಎಲ್ಲ ಇಲ್ಲೇ ಇರುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಲ್ಲಿ ಬ್ಲಿಂಕ್ ಆಗ್ತಾ ಇರುತ್ತೆ. ಇಲ್ಲಿ ಒಂದು ಮಡ್ ಇರುತ್ತೆ, ಸೊ ಮಿಲ್ಕು ಸ್ವೆಟ್ಟು ಬರುತ್ತಲ್ಲ. ಸೊ ನೀವು ಸೆಲೆಕ್ಟ್
ನಮ್ಮ ಹಸ್ಬೆಂಡ್ಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತಕ್ಕೊಡಿ ಅಂದರೆ ನೋಡಿ ಎಷ್ಟು ಚೆನ್ನಾಗಿ ತಕ್ಕೊಟ್ಟಿದ್ದಾರೆ ಅಂತ.
ಬಟ್ ಎಲ್ಲ ಲೇಟೆಸ್ಟ್ ಮಾಡಲ್
ಸೊ ಹೈಯರ್ ಅವರೇ ಲೇಟೆಸ್ಟ್ ಮಾಡಲ್. ಸೊ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಉಂಟು. ಹೈಯರ್ ಅವರೇ ಮೈನ್ ಡೈರೆಕ್ಟರ್ ಮೋಟರ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಸೊ ಎರಡು ಕೂಡ ಒಂದೇ ಇರುತ್ತೆ ಮೋಟರ್. ಸೊ ಅದಕ್ಕೂ ಇದಕ್ಕೂ ಮೈನ್ ಡಿಫ್ರೆನ್ಸ್ ಏನಂದರೆ, ಸೊ ಇದರಲ್ಲಿ ನಾರ್ಮಲ್ ಪ್ರೋಗ್ರಾಮ್ಸ್ ಬರುತ್ತೆ ಅಷ್ಟೇ. ಸೊ ನೀವು
ಹಾಗೆ ನೋಡಿದ ತಕ್ಷಣ ತೊಗೊಳ್ಬಾರ್ದಲ್ವಾ ಅಂತ ಹೇಳಿ ಬೇರೆ ಬೇರೆ ಬ್ರ್ಯಾಂಡ್ಸ್ದೆಲ್ಲ ಚೆಕ್ ಮಾಡ್ತಾಯಿದ್ವಿ. ಎಲ್ಲದರದ್ದು ಚೆನ್ನಾಗಿತ್ತು ಬೆನಿಫಿಟ್, ಬಟ್ ಫೈನಲ್ ಆಗಿ ಅದೇ ಇರಲಿ ಅಂತ ಫಿಕ್ಸ್ ಮಾಡ್ಕೊಂಡ್ವಿ.
ಅಲ್ಲಿ ನೋಡೋಣ, ಅದು ದೊಡ್ಡ ಫ್ರಿಜ್ ನೋಡೋಣ ಬನ್ನಿ.
ಇದು ಟೋಟಲ್ 11 kg.
7 kg wash ಮಾಡುತ್ತೆ. 7 kg
wow, ಸಕ್ಕತ್ತಾಗಿದೆ ಅಲ್ಲ?
7 kg
ನಂಗೆ ಇದು ಬೇಕು, black colour.
7 kg 80%
ನಿಂಗೆ ಯಾವ್ದು ಬೇಕು? ವೈಟ್ ಬೇಕಾ ನಿಂಗೆ?
ಆ್ಯಂಡ್ ಹೆಣ್ಮಕ್ಳಿಗೆ ಅಂದರೆ ಹಿಂಗೆ ಅನಿಸುತ್ತೆ. ಅಲ್ಲಿ ವಾಷಿಂಗ್ ಮಿಷಿನ್ ನೋಡ್ತಿದ್ರೆ ನಾನು ಈ ಕಡೆ ರಿಫ್ರಿಜರೇಟರ್ ನೋಡೋಕೆ ಬಂದಿದ್ದೀನಿ. ಅದನ್ನು ಕೂಡ ರೀಸೆಂಟಾಗಿ ಇನ್ನೂ 1 ಇಯರ್ ಆಗಿಲ್ಲ. ಅದು ನೋಡಿ ಎಂತೆಂಥ ಮಾಡಲ್ಸ್ ಬಂದಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್. ನಾವು ತೊಗೊಳಕ್ಕೆ ಹೋದಾಗ ಈ ಥರ ಎಲ್ಲ ಆಪ್ಷನ್ನೇ ಇರಲ್ಲ. ಸೊ ಹೊಟ್ಟೆ ಉರಿತಾ ಇತ್ತು. ಅದಕ್ಕೆ ಎಕ್ಸ್ಚೇಂಜ್ ತೊಗೊಳ್ತೀರಾ ಅಂತ ಕೇಳಿದರೆ ಎಷ್ಟು ಕಡಿಮೆ ಕೇಳ್ತಾರೆ ಗೊತ್ತಾ? ಸೊ ಎಲೆಕ್ಟ್ರಾನಿಕ್ಸ್ಗಂತೂ ಯಾವತ್ತೂ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬಾರ್ದು, ಎಕ್ಸ್ಚೇಂಜ್ ವ್ಯಾಲ್ಯೂ ಇರಲ್ಲ. ಆ್ಯಂಡ್ ನನಗಂತೂ ಈ ಫ್ರಿಜ್ ಮೇಲೆ ಸಖತ್ ಕಣ್ಬಿದ್ಬಿಡ್ತು. ಸೇಮ್ ವಾರ್ಡ್ರೋಬ್ ಇರುತ್ತಲ್ಲ ಹಾಗೆ ಇತ್ತು. ಹೊರ್ಗಡೆಯಿಂದ ನೋಡಿದ್ರೆ ದೊಡ್ಡದಾಗಿರುತ್ತೆ, ಬಟ್ ಒಳಗಡೆ ಅಷ್ಟೊಂದೇನು ನನಗೆ ಓಕೆ ಅನಿಸಿಲ್ಲ. ಎಲ್ಲ ಸ್ಮಾಲ್ ಸ್ಮಾಲ್ ಯೂನಿಟೇ ಇದ್ದಿದ್ದು. ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿದೆ, ಬಟ್ ಔಟ್ಲುಕ್ ಮಾತ್ರ ಚೆನ್ನಾಗಿತ್ತು. ಏನಕ್ಕೆ ಸುಮ್ಮನೆ ಇದಕ್ಕೆಲ್ಲ ಇನ್ವೆಸ್ಟ್ಮೆಂಟ್, ಇದಕ್ಕೆ ಆಲ್ಮೋಸ್ಟ್ 1 ಲ್ಯಾಕ್ ಪ್ಲಸ್ ಹೇಳಿದ್ರು ಅವರು. ಇವಾಗೇನು ಪ್ಲ್ಯಾನ್ ಇರಲಿಲ್ಲ, ಜಸ್ಟ್ ಹೆಣ್ಮಕ್ಳಂದರೆ ಹಂಗೆ ಅಲ್ವಾ, ಹೊಸ ಹೊಸ್ದಾಗಿ ಏನು ಕಾಣಿಸುತ್ತೋ ಅದಕ್ಕೆ ಕಣ್ಣು ಬೀಳುತ್ತೆ ಅಂತ ಹೇಳಿ ಹಂಗೆ ಹೋಗಿ ನೋಡ್ತಾ ಇದ್ದೆ ಅಷ್ಟೇ. ಇವಾಗ ಎಲ್ಲ ಫೈನಲ್ ಮಾಡಿ ಆ್ಯಂಡ್ ನಾನು ಮನೇಲೇ ಏನಾದರೂ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ನಾವಿಲ್ಲೆಲ್ಲ ನೋಡಿ ಮನೆಗೆ ಹೋಗಿ ವಾಪಸ್ ಮಾಡೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಆನ್ the way ಅಲ್ಲೇ ಒಂದು ಗೌಡ್ರ ಮನೆ ಅಂತ ಒಂದು ಇತ್ತು. ತುಂಬ ದಿನದಿಂದ ಅನ್ಕೋತಾ ಇದ್ವಿ ಹೋಗೋಣ ಅಂತ. ಸೊ ಇವತ್ತು ಫೈನಲಿ ಬಂದ್ವಿ.
ಹೊಟ್ಟೆ ಹಸಿತಾಯಿತು ಅಂತ ಹೇಳಿ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ. ನನ್ನ ಹಸ್ಬೆಂಡ್ ವೀಕ್, ಸೊ ಅದಕ್ಕೆ ಬಂದಿದ್ದೀವಿ. ಯಾವುದೋ ಇದು ಗೌಡ್ರ ಮನೆ ಅಂತ, ನೋಡೋಣ ಹೆಂಗಿರುತ್ತೆ.
ಸೊ ಗೌಡ್ರ ಮನೆ ಊಟ ಅಂದರೆ ಆ್ಯಸ್ ಯೂಶುವಲ್ ಅಲ್ಲಿ ಮುದ್ದೆ ಅಂತೂ ಫೇಮಸ್ ಇದ್ದೇ ಇರುತ್ತೆ. ನಾನು ಕೂಡ ಡಯಟ್ ಡಯಟ್ ಅಂತ ಹೇಳ್ತಾ ಇದ್ದೀನಲ್ಲ ಅಂದ್ಬಿಟ್ಟು ಮುದ್ದೆ ಹಾಗೆ ಒಂದು ಮೀಲ್ಸ್ ತೊಗೊಂಡ್ವಿ, ನಾಟಿ ಕೋಳಿ ಮೀಲ್ಸು. ಹಾಗೆ ಅವರು ಚಪಾತಿ ಮತ್ತು ಏನೋ ಕೀಮಾ ಬಾಲ್ಸ್ ಮಟನ್ ತೊಗೊಂಡಿದ್ರು. ಆ್ಯಂಡ್ ಟೇಸ್ಟ್ ಚೆನ್ನಾಗಿತ್ತು, ಸೇಮ್ ನಮ್ಮ ಗೌಡ್ರು ಸ್ಟೈಲ್ ಥರನೇ ಇತ್ತು. ನಾನು ಫಸ್ಟ್ ಟೈಮ್ ಹೋಗಿದ್ದಲ್ವ, ಇಷ್ಟ ಆಯಿತು. ಆ್ಯಂಡ್ ನನಗಂತೂ ಹೊರ್ಗಡೆ ತಿನ್ನೋದು ಅಂದರೆ ಇತ್ತೀಚೆಗೆ ಒಂಥರ ಇಷ್ಟನೇ ಆಗಲ್ಲ. ಮನೇಲೇ ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು. ಅಲ್ಲಿ ಕೊಡೋ ರೇಟಿಗೂ ಅವ್ರು ಕೊಡೋ ಕ್ವಾಂಟಿಟಿಗೂ ಏನೂ ಮ್ಯಾಚೇ ಆಗಲ್ಲ. ಸೊ ನೆಕ್ಸ್ಟ್ ಟೈಮಿಂದ ಹೋಟೆಲ್ಗೆ ಹೋಗ್ಬಾರ್ದು ಅಂತ ಅನಿಸ್ಬಿಡ್ತು ಇವತ್ತು. ಹೋಟೆಲಲ್ಲಿ ಹಂಗೆ ಲೈಟಾಗಿ ಅವ್ರ ಜೊತೆ ಏನೋ ಬೈದ್ಬಿಟ್ಟು ಬಂದರು, ಕ್ವಾಂಟಿಟಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಹೇಳಿ.
ಮನೆಗೆ ಬಂದ್ವಿ. ವೆದರ್ ಅಂತೂ ಸಕ್ಕತ್ತಾಗಿದೆ ಇವತ್ತು. ನಮ್ಮ ಬೇಬಿ ನಮ್ಮ ವಾಷಿಂಗ್ ಮಿಷಿನ್ ಚೇಂಜ್ ಆಗ್ತಾಯಿದೆ. ಇದನ್ನ ಆಲ್ಮೋಸ್ಟ್ ತೊಗೊಂಡು 5 ಇಯರ್ಸ್ ಆಗಿದೆಯಂತೆ. 3 ಇಯರ್ಸ್ ವಾರಂಟಿ ಅಂತ ಕೊಟ್ಟಿದ್ದಾರೆ, ಪರವಾಗಿಲ್ಲ, 5 ಇಯರ್ಸ್ ಬಂದಿದೆ. ಏನೋ ಚೇಂಜ್ ಮಾಡ್ಬೇಕು ಕಣಪ್ಪ, ಇದು ಚೆನ್ನಾಗಿಲ್ಲ, ಇದು ಕೆಟ್ಟೋಗಿದೆ. ಸೊ ನಾಳೆ ಬರುತ್ತಂತೆ. ಇವತ್ತೆಲ್ಲ ಬಿಲ್ಲೆಲ್ಲ ಪೇ ಆಗಿದೆ, ನಾಳೆ ತೊಗೊಂಡು ಬರೋದು ಹೊಸ ವಾಶ್.
You like this?
Yes.
ತಿನ್ನಿ. ಹಾಗೆ ಮನೆಗೆ ಬರೋಷ್ಟರಲ್ಲಿ ಈವ್ನಿಂಗೇ ಆಗಿಬಿಡ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನಾನು ಬೇಬಿ ಸ್ವಲ್ಪ ಹಾಲು ಕಾಫಿ ಎಲ್ಲ ಕುಡ್ಕೊಂಡು ಇವತ್ತಿನ vlog ನ ಮುಗಿಸ್ತಾ ಇದ್ದೀನಿ. ಈ vlog ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.